Ma'am, teaser Hagga title ಕೂಡ ತುಂಬ ಡಿಫ್ರೆಂಟ್ ಆಗಿದೆ ಆ್ಯಂಡ್ ತುಂಬ ಕ್ಯೂರಿಯಾಸಿಟಿಯನ್ನು ಕ್ರಿಯೇಟ್ ಮಾಡಿರುವಂಥ ಸಿನಿಮಾ ಅಂತ ಕೂಡ ಅನ್ನಿಸ್ತಾ ಇದೆ. ಸೊ ಈ ಹಗ್ಗ ಸಿನಿಮಾದಲ್ಲಿ ನೀವು ಇಷ್ಟು ಸಿನಿಮಾಗಳನ್ನು ಏನು ಮಾಡಿದ್ದೀರಾ, ನಮ್ಗೆ ಸಾಫ್ಟಾಗಿ ಕಂಡಿದ್ದೀರಾ, ಬಟ್ ಇದರಲ್ಲಂತೂ ಕಂಪ್ಲೀಟ್ ಬೇರೆ ಲೆವೆಲಲ್ಲೇ ಕಾಣಿಸ್ತಾ ಇದ್ದೀರಾ. ಏನಿದು ಹಗ್ಗ ಆ್ಯಂಡ್ ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದರೆ, ಇಡೀ ಈ ಸಿನಿಮಾದ ಬಗ್ಗೆ ಹೇಳೋದಾದರೆ ಮೇಡಮ್?
ಅವಿನಾಶ್ ಅವ್ರು ಆ್ಯಕ್ಚುಲಿ ನನಗೆ ಕರೆ ಮಾಡಿ ಈ ಥರ ಮೀಟ್ ಮಾಡಬೇಕು ಅಂತ ಹೇಳಿದ್ರು, ಡೈರೆಕ್ಟರ್ ಅವಿನಾಶ್ ಅವರು. ಸರಿ ಬನ್ನಿ ಅಂದೆ. ನಾನು ತುಂಬ ನ್ಯೂ ಕಮರ್ಸ್ ಜೊತೆ ವರ್ಕ್ ಮಾಡ್ತೀನಿ ಯಶೋದ, ವಿಚ್ ನಿಮ್ಗೆ ಗೊತ್ತೇ ಇದೆ. ಹೊಸ ಡೈರೆಕ್ಟರ್ಸು ನಾನು ಯಾವಾಗಲೂ ಹೇಳ್ತೀನಿ, ಹೊಸ ಹೀರೋಸ್. ಆವಾಗೆಲ್ಲ ಮೊದಲನೇ ಸಿನಿಮಾ ಹೀರೋಗೆ ಅಂದರೆ ಎಷ್ಟೊಂದು ಸಿನಿಮಾಗಳು ನಾನು ಅವ್ರ ಜೊತೆ ಮಾಡಿದ್ದೀನಿ. ಶಿವಣ್ಣ ನಾನು ಹೊಸ ಹುಡುಗಿ ಜೊತೆ ಆ್ಯಕ್ಟ್ ಮಾಡಲ್ಲ ಅಂದಿದ್ರೆ ನಾನು ಹೃದಯ ಹೃದಯ ನನ್ನ ಡೆಬ್ಯೂನೇ ಆಗ್ತಾ ಇರಲಿಲ್ಲ. ಸೊ ಆ ರೀತಿ it's fine, ಹೊಸಬ್ರ ಜೊತೆ ವರ್ಕ್ ಮಾಡೋದು, ಅವರಲ್ಲೂ ಏನೋ ಒಂದು ಟ್ಯಾಲೆಂಟ್ ಇರುತ್ತೆ, ಒಂದು ಇದಿರುತ್ತೆ. ಸೊ ಆ ರೀತಿ I always worked, ಹೊಸ ಡಿರೆಕ್ಟರ್ಸ್ ಆಗಲಿ ಹೊಸ ಹೀರೋಸ್ ಆಗಲಿ ಎಲ್ಲ. ಸೊ ಅವಿನಾಶ್ ಅವ್ರು ಫೋನ್ ಮಾಡಿ ನನಗೆ ಹಗ್ಗ ಬಗ್ಗೆ ಹೇಳಿದಾಗ ಸರಿ ಬನ್ನಿ ಮೀಟ್ ಮಾಡೋಣ ಅಂದೆ. ಅವ್ರು ಬಂದು ನನ್ನ ಕತೆ ಹೇಳಿದಾಗ ನನಗೆ ತುಂಬ ಇಂಪ್ರೆಸ್ ಆಗಿದ್ದು ಅವಿನಾಶ್ ಅವರ ಹೋಮ್ವರ್ಕ್. ಅವ್ರು ಎಷ್ಟು ಪ್ರಿಪೇರ್ ಆಗಿದ್ರು. ಹಗ್ಗ ಟೈಟಲ್, ಹಾಂ ಇದೇನಿದು ಹಗ್ಗ ಅಂದೆ. ಮೇಡಮ್ ಎಕ್ಸ್ಪ್ಲೇನ್ ಮಾಡ್ತೀನಿ, ಕಥೆ ಕೇಳಿ ಅಂದರು. So when I heard everything, ಹಗ್ಗನೇ main hero ಸಿನಿಮಾಗೆ, ಅದೇ ಮೇಯ್ನ್ ಎಲಿಮೆಂಟ್ ಸಿನಿಮಾನಲ್ಲಿ ಆ ಹಗ್ಗ ಅನ್ನೋದು. ಸೊ ಅದಕ್ಕಾಗಿ ಟೈಟಲ್ ಇಟ್ಟಿದ್ದಾರೆ ಅಂತ. ಕಥೆ ನನ್ನನ್ನು ಈ ಪಾತ್ರದಲ್ಲಿ ಯೋಚನೆ ಮಾಡಿದ್ರಾ? ಇಲ್ಲ ಮೇಡಮ್, ನೀವೇ ಮಾಡ್ಬೇಕಿದನ್ನು. I said okay. ಈ ಥರ ಹೊಸ ಹುಡುಗರು, ಯಂಗ್ ಹುಡುಗರು ಏನೋ ನನ್ನನ್ನು ಮನಸ್ಸಲ್ಲಿ ಇಟ್ಕೊಂಡು ಒಂದು ಪಾತ್ರ ಬರೆದಿದ್ದಾರೆ, ಒಂದು ಇದು ಮಾಡಿದ್ದಾರೆ ಅಂತಂದರೆ ನಮಗೂ ಅದೊಂದು ಮೋಟಿವೇಶನ್ ಆಗುತ್ತೆ, ಖುಷಿ ಆಗುತ್ತೆ. ಓಕೆ, ನಮಗೋಸ್ಕರ ಇದು ಮಾಡಿದ್ದಾರೆ, ಚಾಲೆಂಜಿಂಗ್ ಆಗಿದೆ, ಮಾಡೋಣ ಅನ್ನೋ ಥರ ನಮಗೂ ಅನಿಸುತ್ತೆ. ಸೊ ಅವಿನಾಶ್ ಮಾಡ್ಕೊಂಡಿದ್ದು ಹೋಮ್ವರ್ಕ್ ತುಂಬ ಇಂಪ್ರೆಸ್ ಆಯಿತು ನನಗೆ. ಪ್ರತಿಯೊಂದು ಕ್ಯಾರೆಕ್ಟ್ರೂ, ಆಮೇಲೆ ಸ್ಕೆಚ್ಚು ಒಂಥರ ಒಂದು ಸ್ಟೋರಿ ಬೋರ್ಡ್ ಥರ ಮಾಡಿ ಹೆಂಗೆ ಕಾಣಿಸ್ಬೇಕು, ಏನು ನನ್ನ ಲುಕ್ ಹೇಗಿರತ್ತೆ, ಎಲ್ಲನೂ ಟ್ರಯಲ್ಸ್ ಮಾಡಿ, ಸೀನ್ಸ್ ಎವ್ರಿಥಿಂಗ್ ಅವ್ರ ಹತ್ರ ಪ್ರಿಪೇರ್ಡಾಗಿ ಎಲ್ಲ ರೆಡಿ ಇತ್ತು. ಅವ್ರು ಮಾಡಿದ್ದು ಪ್ರೀ ಪ್ರೊಡಕ್ಷನ್ ವರ್ಕ್ ಎಲ್ಲನೂ. ಸೊ ಅದು ತುಂಬ ಖುಷಿ ಕೊಡ್ತು. ಸೊ ಹಾಗಾಗಿ ನಾನು ಒಪ್ಕೊಂಡು ಖುಷಿಯಾಗಿ ಮಾಡಿದೆ. ಅವ್ರೇನು ಅಂದ್ಕೊಂಡಿದ್ರು ಅದು ಬಂದಿದೆ ತೆರೆ ಮೇಲೆ ಅಂತ ಅಂದ್ಕೊಂಡಿದ್ದೀವಿ, ನಾವೆಲ್ಲರೂ ನಂಬಿದ್ದೀವಿ. ಖಂಡಿತ ಡಬ್ಬಿಂಗ್ ಮಾಡುವಾಗೆಲ್ಲ ನೋಡಿದ್ದೀನಿ. ಆ್ಯಂಡ್ ನಮ್ಮ ಸಿನಿಮಾನಲ್ಲಿರುವಂಥ ಗ್ರಾಫಿಕ್ಸ್, CG work unbelievable ಅದು. ಯಾಕಂದರೆ ಈ ಥರ ಒಂದು ಜಾನ್ರೆ ನೀವೇನು ನೋಡ್ತೀರಾ, thriller, action thriller, horror touch ಇರೋ ಅಂಥದ್ದು, ಅದಕ್ಕೆಲ್ಲ ನಿಮಗೆ CG work ಬೇಕೇ ಬೇಕಾಗತ್ತೆ. ಆ್ಯಂಡ್ ನನ್ನ ಲುಕ್ ನೀವು ಪರ್ಟಿಕ್ಯುಲರಾಗಿ ನೋಡಿದ್ರೆ ಫುಲ್ ಬೆಂಕಿ ಮೈಯಲ್ಲಿ, ಮುಖದಲ್ಲಿ ಎಲ್ಲ, you can see that fire. So ಅದು ಅವಿನಾಶ್ ನನಗೆ ಹೇಳಿದಾಗ ಫಸ್ಟ್ ನಾವು ಲುಕ್ ಟೆಸ್ಟ್ ಎಲ್ಲ ಮಾಡಿದಾಗಲೇ ಅವ್ರು ಹೇಳಿದರು ನನಗೆ, ಮೇಡಮ್ ಈ ಥರ ನನಗೆ ಅಲ್ಲೆಲ್ಲೆಲ್ಲಿ ಕ್ರ್ಯಾಕ್ ಇರುತ್ತೆ, ನಂಗೆ ಅಲ್ಲಿ ಬೆಂಕಿ ಕಾಣ್ತಾ ಇರತ್ತೆ ಹೀಗೆ.
ಅದೆಲ್ಲ ಹೆಂಗಪ್ಪ ಮಾಡ್ತೀರಾ ಅಂದೆ. ಇಲ್ಲ ಮೇಡಮ್ ಮಾಡ್ತೀನಿ, ನನಗೆ ಅದು ಕಾನ್ಸೆಪ್ಟ್ ಇದೆ ತಲೆನಲ್ಲಿ ಅಂತ. ನಾವು ಶೂಟ್ ಮಾಡೋವಾಗಲೂ ಹಾಗೆ ಮಾಡಿದ್ವಿ. ಆ್ಯಂಡ್ ಶೂಟಿಂಗ್ ಮಾಡೋವಾಗಲೇ ತುಂಬ ಕಾಂಪ್ಲಿಕೇಶನ್ಸ್ ಅದರಲ್ಲಿ ಮಾರ್ಕ್ಸ್ ಮಾಡ್ಕೋಬೇಕು ನೀವು, ಯಾಕಂದರೆ CG work ಮಾಡೋರಿಗೆ ಎಲ್ಲೆಲ್ಲಿ ಅದು ಬೆಂಕಿ ಥರ ಇರತ್ತೆ ಅನ್ನೋದು ಆ ಮಾರ್ಕ್ಸು ಇದು. ಸೊ ನನ್ನ ಮೇಕಪ್ ಮ್ಯಾನ್, ನನ್ನ ಇಡೀ ಟೀಮ್ ತುಂಬ ಕಷ್ಟಪಟ್ಟರು ಈ ಸಿನಿಮಾಗೆ. ನಾನೆಷ್ಟು ಕಷ್ಟಪಟ್ಟನೋ ಅದಕ್ಕಿಂತ ಒಂದು 10 ಪಟ್ಟು ಜಾಸ್ತಿ ಕಷ್ಟಪಟ್ಟರು ಅವರೆಲ್ಲ. ಸೊ ಅದು ಒಳ್ಳೆ ಬಹಳ ವಿಭಿನ್ನವಾದ ಒಂದು ಎಕ್ಸ್ಪೀರಿಯನ್ಸ್ ಆಯಿತು ನನಗೆ ಯಶೋಧ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.